ಪ್ರೆಗ್ನೆಂಟ್ ಆಗಬೇಕು, ಮಗು ಬೇಕು ಅಂದರೆ ನೀವು ವರ್ಷದಕ್ಕಿಂತ ಮೊದಲೇ ತಯಾರಿ ನಡೆಸಬೇಕು. ನೀವು ಮದುವೆಗೆ ಎಷ್ಟು ತಯಾರಿ ಮಾಡಿದ್ರೋ ಅದು ಬಿಡಿ, ಅದೇನಂತ ಲೆಕ್ಕಕ್ಕಿಲ್ಲ. ನಿಮ್ಗೆ ಎಂಥ ಮಗು ಹುಟ್ಟುತ್ತೆ ಅನ್ನೋದು ಮುಖ್ಯ. ಎಲ್ಲರ ತಾಯಿನೂ ಅಷ್ಟೇ, ನೀವು ಯಾವುದೇ ಮಹಾಪುರುಷರು ತಗೊಂಡ್ರೆ ಎಲ್ಲರ ತಾಯಿ ಸಾತ್ವಿಕಳು. ಆ ಪೂಜೆ ಪುನಸ್ಕಾರ ಮಾಡಿಕೊಂಡು ಬಹಳ ಭಕ್ತಿಯಿಂದ ಇದ್ದವಳು ಅಂತಲೇ ನಮಗೆ ಸಿಕ್ಕದು. ಈಗ ನೀವು ತುಂಬ ಲೈವ್ಲಿ ಆಗಿದ್ದೀರಾ, ವೆರಿ ಆ್ಯಕ್ಟಿವ್ ಆಗಿದ್ದೀರಾ, ಎನರ್ಜೆಟಿಕ್ ಪರ್ಸನ್ನು. ಇದಕ್ಕೆ ಕಾರಣ ನಿಮ್ಮ ತಾಯಿ, ನಿಮ್ಮ ತಂದೆ ಅಲ್ಲ. ನೀವೇನು ಕಲ್ಚರ್ ಕೊಟ್ಟಿದ್ದೀರಾ, ದೈಹಿಕ, ಮಾನಸಿಕ, ಸಾಮಾಜಿಕ, ಲೈಂಗಿಕ, ಆಧ್ಯಾತ್ಮಿಕ, ಇಷ್ಟು ಕಾಂಪೊನೆಂಟ್ ಮಕ್ಕಳು ಕೊಟ್ಟರೆ ವಿವೇಕಾನಂದನೂ ಹುಟ್ಬೋದು, ರಾಮಕೃಷ್ಣರು ಹುಟ್ಬೋದು, ಎಲ್ಲ everything is in your hand.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ family doctor ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಮೈಸೂರು ಯೂನಿವರ್ಸಿಟಿಯ ಡಿಪಾರ್ಟ್ಮೆಂಟ್ ಆಫ್ ಜೀನೋಮ್ಸ್ ಆ್ಯಂಡ್ genetics ನ ಚೇರ್ಮನ್ ಆಗಿರುವಂಥ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರು ಅವರು ನಮ್ಮೊಂದಿಗಿದ್ದಾರೆ. Madam, welcome to the show. ನಮಸ್ತೆ.
ನಮಸ್ತೆ.
ಕಳೆದ ಎರಡು ಸಂಚಿಕೆಗಳನ್ನ ನಾವು ಇವರದ್ದು ಆಲ್ರೆಡಿ ಮಾಡಿದ್ದೀವಿ. ಮೊದಲನೇ ಸಂಚಿಕೆಯಲ್ಲಿ ನಾವು ಪುರುಷ ಬಂಜೆತನದ ಬಗ್ಗೆ ಮಾತಾಡಿದ್ದೀವಿ ಮತ್ತು ಎರಡನೇ ಸಂಚಿಕೆಯಲ್ಲಿ ಆನುವಂಶೀಯತೆಯಿಂದ ಬರುವಂಥ ರೋಗಗಳ ಬಗ್ಗೆ ಮಾತಾಡಿದ್ದೀವಿ. ಎರಡು ನನ್ನ ಪ್ರಕಾರ ಅದ್ಭುತವಾದ ಸಂಚಿಕೆಗಳು ಮತ್ತು ನಾವು ತಿಳ್ಕೊಳ್ಳಲೇಬೇಕಾದ ವಿಚಾರಗಳು. ಆ ಎರಡರ ಲಿಂಕನ್ನು ಕೂಡ ಪುನೀತ್ ಅವರು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತಾರೆ. ದಯವಿಟ್ಟು ಅದನ್ನು ನೀವು ನೋಡಿ ಮತ್ತು ಅದನ್ನು ಮತ್ತು ಈ ವಿಡಿಯೋನ ಅದಾದ ನಂತರ ನೋಡಿ ಅಂತ ನಾನು ಕೇಳ್ಕೊಳ್ತೀನಿ. ತೊಂದರೆ ಇಲ್ಲ ಹಾಗೆ ನೋಡಿದ್ರು ಕೂಡ, ಯಾಕಂದರೆ ಈ ಬೇರೆ ಟಾಪಿಕ್ ನಾವು ತಗೋತಾ ಇದ್ದೀವಿ. ಸೊ ಒಂದು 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 ಸ್ತ್ರೀ ಲೈಫ್ ಅಂತ ಮಹಿಳೆಯ ಜೀವನದಲ್ಲಿ ಒಂದು ಅದ್ಭುತವಾದ ಒಂದು ಕ್ಷಣ ಅಂದರೆ ಅದು ತಾಯಿ ಆಗುವಂಥ ಕ್ಷಣ. ನಾನು ನನ್ನ ಒಂದು ಲೈಫನ್ನ ಹೇಳ್ತೀನಿ ಮೇಡಮ್ ನಿಮಗೆ, ಇದನ್ನು ಹೇಳಬೇಕು ಬೇಡ ಗೊತ್ತಿಲ್ಲ. ನಾನು ಮದುವೆ ಆಗಿ ನಾನು ನನ್ನ ವೈಫು ಹೀಗೆ ಇದ್ವಿ, ಗಂಡ ಹೆಂಡತಿಯಾಗಿ ನಾವು ಜಗಳ ಆಡಿಕೊಂಡು ಪ್ರೀತಿ ಮಾಡಿಕೊಂಡು ಗಲಾಟೆ ಮಾಡ್ಕೊಂಡು ಹಿಂಗಿದ್ವಿ. ಅಂದರೆ ಇನ್ನೂ ಬುದ್ಧಿ ಬಂದಿರಲಿಲ್ಲ, ಹಾಗೆ ಇದ್ವಿ.
ಹೌದು.
ಅವಳು ಏನು, ಅವಳು ಪಾಪ ಚಿಕ್ಕವಳು ನನಗಿಂತ ಸುಮಾರು ವರ್ಷ, ಅವಳು ಅಷ್ಟೊಂದು ಏನೂ ಗೊತ್ತಾಗ್ತಿರ್ಲಿಲ್ಲ, ನನಗೂ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ
ಬಟ್ ನಾವು ಅವು ಯಾವಾಗ ಅವಳು ಪ್ರೆಗ್ನೆಂಟ್ ಆದ್ಲು, she completely changed. ನನಗೆ ಇವಳು ಇವಳು ಯಾಕೆ ಹಿಂಗೆ ಚೇಂಜ್ ಆಗ್ಬಿಟ್ಲು ಅಂತ ಅಷ್ಟು ಅವಳು she became so loving, she became so happy, she became ಏನೋ ಆಕ್ಸೆಪ್ಟ್, ಎಲ್ಲವನ್ನೂ ಆಕ್ಸೆಪ್ಟ್ ಮಾಡ್ಕೊಳ್ಳೋ ಥರ ಒಂಥರ ದೇವ್ರ ಥರ ಆಗ್ಬಿಟ್ಲು ಒಂದೇ ಸಲ. ಅವಳು ಹಂಗಿರಲೇ ಇಲ್ಲ, ನಾರ್ಮಲ್ ಹುಡುಗಿ
ಆಗುತ್ತೆ. ಹೌದು ಹೌದು.
ಅಷ್ಟು ಚೆನ್ನಾಗಾಗಿ. ಆಮೇಲೆ ಅಂದರೆ ನಾನು ಪ್ರೆಗ್ನೆಂಟ್, ಆ ಪ್ರೆಗ್ನೆನ್ಸಿನಲ್ಲಿ ಏನಾಯಿತು ಅಂತದ್ದು ನನಗೆ ಗೊತ್ತಿಲ್ಲ. ಆಮೇಲೆ ಅದೇ ಕ ಆಮೇಲೆ ಆಲ್ಮೋಸ್ಟ್ ಅದೇ ಆ ತಾಳ್ಮೆ ಎಲ್ಲವೂ ಕಂಟಿನ್ಯೂ ಆಯಿತು. ಅದು ಸುಮ್ಮನೆ ಒಂದು ನನ್ನ ನನ್ನ ಒಂದು ಅನುಭವ ಹೇಳಿದೆ. ಸೊ ಇದನ್ನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿಯೊಬ್ಬ ಮಹಿಳೆಯ ಲೈಫಲ್ಲೂ ಈ ಗರ್ಭ ಧಾರಣೆ ಆಗುವಂಥದ್ದು ಬಂದೇ ಬರುತ್ತೆ. ಮತ್ತು ಈ ಗರ್ಭಧಾರಣೆ ಆದಾಗ ಒಂದಷ್ಟು ವಿಚಾರಗಳನ್ನ ನೀವು ಕಳೆದ ಕೆಲವು ಸಂಚಿಕೆಗಳು ಹೇಳಿದ್ರಿ. ಒಳ್ಳೆ ಊಟ ಮಾಡಿ, ನೀವು ಒಳ್ಳೆ ಮನಸ್ಸನ್ನು ಕಾಮಾಗಿ ಇಟ್ಕೊಳ್ಳಿ, ಗರ್ಭ ಸಂಸ್ಕಾರ ಅಂತ ಯೋಚನೆ ಮಾಡಿ, ಅದೆಲ್ಲ ಹೇಳಿದಿರ ನೀವು. ಬಟ್ ಅದಷ್ಟೇನಾ, ಬಟ್ ಬೇರೆ ಏನಾದರೂ ಇದೆಯಾ ಗರ್ಭ ಗರ್ಭಧಾರಣೆ ಆದಾಗ ಹೆಣ್ಮಕ್ಳು ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ?
ಸರ್, ಈಗ ಮಹಿಳೆನ, ಹೆಣ್ಣನ್ನು ಆದಿಶಕ್ತಿ ಅಂತ ಕರೀತಾರೆ. ಅದ್ರ ಯಾಕೆ ಆದಿಶಕ್ತಿ ಅಂತ ಕರೀತಾರೆ ಅಂತ ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಒಂದು ಸೈನ್ಸ್ ಇದೆ ಅದರಿಂದ.
ಕರೆಕ್ಟ್.
ಆದಿಶಕ್ತಿ ಅಂತಂದರೆ ಈಗ ನೀವು ತುಂಬ ಲೈವ್ಲಿ ಆಗಿದ್ದೀರಾ, ವೆರಿ ಆ್ಯಕ್ಟಿವ್ ಆಗಿದ್ದೀರಾ, ಎನರ್ಜೆಟಿಕ್ ಪರ್ಸನ್ನು. ಇದಕ್ಕೆ ಕಾರಣ ನಿಮ್ಮ ತಾಯಿ, ನಿಮ್ಮ ತಂದೆ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಅಂದರೆ ಹೆಣ್ಣ ಹೆಂಗಸರಲ್ಲಿ ಮೈಟೊಕಾಂಡ್ರಿಯಾ ಅಂತ ನಮಗೇನು ಬಂದಿದೆ, ಪ್ರತಿಯೊಂದು ಜೀವಿ ಜಗತ್ತಲ್ಲಿರುವ ಎಲ್ಲ ಜೀವಿಗಳಲ್ಲಿರುವ ಮೈಟೊಕಾಂಡ್ರಿಯಾ ಆಕೆಯ ತಾಯಿಯಿಂದ ಬಂದಿರೋಂಥದ್ದು. ಮೈಟೊಕಾಂಡ್ರಿಯಾ ಅಂದರೆ power house of the cell. ದೇಹದಲ್ಲಿ ನೀವು ಏನೇ ಕೆಲಸ ಆಗಬೇಕು ಅಂದರೆ ಆ ಮೈಟೊಕಾಂಡ್ರಿಯಾ ಎನರ್ಜಿನ ಬಿಡುಗಡೆ ಮಾಡಲೇಬೇಕು, ಇಲ್ಲ ಅಂದರೆ ಆಗಲ್ಲ. ಅದು ಆದಿ, ಅದೇ ಶಕ್ತಿ. ಅದಕ್ಕೋಸ್ಕರ ಹೆಣ್ಣನ್ನು ಆದಿಶಕ್ತಿ ಅಂತ ಕರಿತೀವಿ.
ಮೂಲ ಶಕ್ತಿ ಶುರು ಆಗೋದು ಅಲ್ಲಿಂದಾನೆ ಅಂತ.
ಮೂಲ ಶಕ್ತಿ ಅದು ಶುರು ಆಗೋದಲ್ಲಿಂದ. ಈಗ ಯಾವುದೇ ಜೀವಿ, ನಾನು, ನೀವು ಎಲ್ಲರೂ ಚೆನ್ನಾಗಿರ್ಬೇಕು ಅಂದರೆ ಅದಕ್ಕೆ ಕಾರಣ ಮೈಟೊಕಾಂಡ್ರಿಯಾ. ಯಾರಿಂದ ಬಂದಿದೆ? ನನ್ನ ತಾಯಿಯಿಂದ ಬಂದಿರೋ ಅಂಥದ್ದು. ಹಾಗಾಗಿ ಅದನ್ನು ನಾವು ಆದಿಶಕ್ತಿ ಅಂತ ಕರಿತೀವಿ. ಬಹಳ ನಮ್ಮ ಸಂಸ್ಕೃತಿಲಿ ಮಹಿಳೆಗೆ ತುಂಬ ಪ್ರಿಫರೆನ್ಸ್ ಕೊಡ್ತೀವಿ.
ಹ್ಮ್ ಹ್ಮ್
ತಾಯಿ ಅಂದರೆ ಕೈ ಎತ್ತಿ ಮುಗಿತೀವಿ ನಾವು, ಅಲ್ವಾ?
ಹ್ಮ್
ಕಾರಣ ಏನು ಅಂತಂದರೆ ಒಂದು ಜೀವಿಯ ಸಂಪೂರ್ಣವಾಗಿ ಆತನ ಜೀವನನ ನಿರ್ಧಾರ ಮಾಡೋದು ತಾಯಿ. ಅದು ಮಗಳಾಗ್ಬೋದು, ಹೆಂಡತಿ ಆಗ್ಬೋದು, ತಾಯಿ ಆಗ್ಬೋದು. ಆದರೆ ಯಾವ ರೀತಿ ನಿರ್ಧಾರ ಮಾಡ್ತಾರೆ ಅಂತ ನಾವು ನೋಡೋದಾದರೆ, ಹೆಣ್ಣು ಈಗ ನಾವು ಪ್ರಿಪ್ರೇಷನ್ ಇತ್ತೀಚಿನ ದಿನದ ನಾನು ಹೇಳ್ತೀವಿ, ನಾವು ಭಾಳ ಪ್ರಿಪ್ರೇಷನ್ ಮಾಡ್ತೀವಿ. ಒಂದು ಮದುವೆ ಅಂದರೆ ಅದಕ್ಕೆ ಡ್ರೋನ್ ಫೋಟೋಶೂಟ್ ಇರುತ್ತೆ, ಪ್ರೀ ವೆಡ್ಡಿಂಗ್ ಇರುತ್ತೆ, ಇಂಥ ಚೌಲ್ಟ್ರಿ, ಇಂಥದ್ದು ಭಾಳ ಪ್ರಿಪ್ರೇಷನಲ್ಲಿ ಆ ಒಂದು ಸಂದರ್ಭನ ಅನುಭವಿಸ್ತೀವಿ ನಾವು. ಎಷ್ಟು ಎಕ್ಸಲೆಂಟ್ ಪ್ರಿಪ್ರೇಷನ್ ಆರು ತಿಂಗಳು ವರ್ಷದಿಂದ ಮಾಡ್ತಾರೆ. ಆದರೆ ಯಾರಾದ್ರೂ ಪ್ರೆಗ್ನೆನ್ಸಿಗೆ ಪ್ರಿಪ್ರೇಷನ್ ಮಾಡ್ತಾರಾ? ಯೋಚನೆ ಮಾಡಬೇಕು. ನಾನು ಪ್ರೆಗ್ನೆಂಟ್ ಆಗಬೇಕು, ಅದಕ್ಕೆ ಏನು ಪ್ರಿಪ್ರೇಷನ್ ಬೇಕು? ಮದುವೆಗೆ ಪ್ರಿಪ್ರೇಷನ್ ನಾವು ಮಾಡಿದ್ಮೇಲೆ ಒಂದು ಜೀವಿಗೆ ಜನ್ಮ ನೀಡಬೇಕಾದ್ರೆ ನಾನು ನಾನು ಯಾವ ಥರ ಪ್ರಿಪೇರ್ ಆಗ್ಬೇಕು ನಾನು ಅನ್ನೋದನ್ನ ಇಬ್ಬರು ಕುತ್ಕೊಂಡು ಯೋಚನೆ ಮಾಡಬೇಕು. ನನಗೆ ಯಾವಾಗ ಮಗು ಬೇಕು, ಆ ಮಗು ಹುಟ್ಟಕ್ಕೆ ಮೊದಲು ನಾವಿಬ್ಬರು ಯಾವ ರೀತಿ ಪ್ರಿಪೇರ್ ಆಗಬೇಕು, ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಲೈಂಗಿಕವಾಗಿ, ಆಧ್ಯಾತ್ಮಿಕವಾಗಿ, ಹೋಲಿಸ್ಟಿಕ್ ಹೆಲ್ತ್, ಸಂಪೂರ್ಣ ಆರೋಗ್ಯ ಇದ್ದಾಗ ಮಾತ್ರ ನಾನು ಏನು ಅನ್ಕೊಂತೀನಿ ಅಂತ ಮಗು ಆರೋಗ್ಯವಂತ ಮಗು ಹುಟ್ಟೋದು. ಇದೇನಾಗುತ್ತೆ, ಸಾಮಾನ್ಯವಾಗಿ ಜನಕ್ಕೆ ಇದು ಪ್ರಿಪ್ರೇಷನ್ ಮಾಡಲ್ಲ. ಬರ್ತ್ ಆಕ್ಸಿಡೆಂಟ್ ಯಾವಾಗಲೂ ಗೊತ್ತಾಗುತ್ತೆ ಪ್ರೆಗ್ನೆಂಟ್ ಅಂತ. ಆಮೇಲೆ ಡಾಕ್ಟ್ರ್ ಹತ್ರ ಹೋಗ್ತಾರೆ, ಒಂದಷ್ಟು ಮಾತ್ರೆ ತಗೊಂತಾರೆ, ಇದು ಮಾಡ್ತಾರೆ. ಇದ್ರ ಜೊತೆ ಅವರ ಕೆಲಸದ ಒತ್ತಡ, ಇದ್ರ ಜೊತೆ ಮನೇಲಿ ಇದು ಡೊಮೆಸ್ಟಿಕ್ ವೈಲೆನ್ಸು, ಜಗಳ, ಮನಸ್ತಾಪ, ಈ ಥರನೇ ಆ ಒಂಬತ್ತು ತಿಂಗಳು ಕಳೆದು ಕೊನೆಗೆ ಮಗು ಹುಟ್ಟುತ್ತೆ. ಮಗುನೂ ಒಂದು ನಾರ್ಮಲ್ ಆಗಿರುತ್ತೆ, ನಾರ್ಮಲ್ಲೇ, ಆದರೆ ಮಾಲ್ ನ್ಯೂಟ್ರೇಟೆಡ್ ಆಗಿರ್ಬೋದು, ವೆಯ್ಟ್ ಕಮ್ಮಿ ಇರ್ಬೋದು, ತೊಂದರೆಗಳಿರ್ಬೋದು. ಮುಂದೆ ಅಂತೀವಿ ಮಗು, ಅಯ್ಯೋ ಮಗು ಚೆನ್ನಾಗಿ ಓದ್ತಾ ಇಲ್ಲ, ಅದಕ್ಕೆ ಯಾಕೋ ಅಟೆನ್ಷನ್ ಡಿಫಿಸಿಟ್ ಇದೆ, ಕಾನ್ಸಂಟ್ರೇಟ್ ಮಾಡಲ್ಲ, ವೀಕು, ಎದುರುಕಳುತ್ತೆ. ಕಾರಣ ಯಾರು? ಕಾರಣ ತಾಯಿ. ಮಗು ಏನೇ ಆಗಬೇಕು ಅಂದರೆ ಅದಕ್ಕೆ ಕಾರಣ ತಾಯಿ.
ಹಿಂದಿನ ಕಾಲದಲ್ಲಿ ಬೇಕಾದಷ್ಟು ಉದಾಹರಣೆಗಳಿದೆ. ಹಿರಣ್ಯಕಶಿಪುವಿನ ಹೆಂಡತಿ, ಅವನ ಹಿರಣ್ಯಕಶಿಪುವಿನ ಮಗ ಪ್ರಹ್ಲಾದ, ಅವನು ಹುಟ್ಟಬೇಕಾದ್ರೆ ನಾರದ್ರ ಅವಳಿಗೆ ಒಳ್ಳೆಯ ಸಂಸ್ಕಾರ ಕೊಟ್ಟಿದ್ರು. ಬೇಕಾದಷ್ಟು ಅಭಿಮಾನ್ಯದೇ ಗೊತ್ತು ನಮಗೆ. ಅಂದರೆ ಎಲ್ಲಿ ಒಳ್ಳೆಯ ಸಂಸ್ಕಾರ ಇರುತ್ತೆ, ಆಧ್ಯಾತ್ಮಿಕ ಒಂದಾದರೆ ಒಳ್ಳೆಯ ಸಂಸ್ಕಾರ ಇರುತ್ತೆ, ಅಲ್ಲಿ ನಾವು ಒಳ್ಳೆಯ ಮಕ್ಕಳನ್ನು ನಾವು ಒಂದು ಪಡಿಬೋದು. ನಮ್ಗೇನು ಆಸೆ ಅಂದರೆ ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ತುಂಬ ಅದ್ಭುತವಾಗಿರಬೇಕು, ನನ್ನ ಮಗ ಕ್ರಿಕೆಟರ್ ಆಗಬೇಕು, ಸೆಲೆಬ್ರಿಟಿ ಆದರೆ ಅದಕ್ಕೆ ನಾನು ಏನು ಪ್ರಿಪ್ರೇಷನ್ ಮಾಡ್ತೀನಿ ಅದು ಬಹಳ ಮುಖ್ಯ. ಇದು ಪ್ರೆಗ್ನೆಂಟ್ ಆಗಬೇಕು, ಮಗು ಬೇಕು ಅಂದರೆ ನೀವು ವರ್ಷಕ್ಕಿಂತ ಮೊದಲೇ ತಯಾರಿ ನಡೆಸಬೇಕು. ನೀವು ಮದುವೆಗೆ ಎಷ್ಟು ತಯಾರಿ ಮಾಡಿದ್ರೋ ಅದು ಬಿಡಿ, ಅದೇನಂತ ಲೆಕ್ಕಕ್ಕಿಲ್ಲ, ನಿಮ್ಗೆ ಎಂಥ ಮಗು ಹುಟ್ಟುತ್ತೆ ಅನ್ನೋದು ಮುಖ್ಯ. ಹಾಗಾಗಿ ಪ್ರತಿಯೊಂದು ವ್ಯಕ್ತಿಲೂ ಫೈನಲಿ ಅವ್ರು ಕೇಳೋದು ನಿಮ್ಮನ್ನು ಕೇಳ್ತಾರೆ, ಸರ್ ನೀವೇನು ನಿಮ್ಮ ಅಚೀವ್ಮೆಂಟು, ನೆಕ್ಸ್ಟ್ ನಿಮ್ಮ ಮಕ್ಕಳೇನು, ನೆಕ್ಸ್ಟ್ ಕ್ವೆಶನ್ ಬರೋದು ನಮ್ಮ ಮಕ್ಕಳಿಗೆ. ಹಾಗಾಗಿ ಬಹಳ ಮುಖ್ಯವಾದದ್ದು. ತಾಯಿ ಹೇಗೆ, ಗಂಡ ಹೆಂಡತಿ ಇಬ್ಬರು ಅದರಲ್ಲಿ ರೋಲ್ ತುಂಬ ಇದೆ, ತಾಯಿದು ತುಂಬ ಜಾಸ್ತಿ. ಕಾರಣ ಏನಂತಂದರೆ ಆಕೆ ಯಾವ ಆಹಾರ ಸೇವನೆ ಮಾಡ್ತಾಳೆ, ಆಕೆಯ ಮನಸ್ಥಿತಿ ಹೇಗಿದೆ, ಸೋಷಿಯಲ್ ಆಗಿ ಅವಳು ಯಾವ ರೀತಿ ಇದ್ದಾಳೆ, ಅದ್ರ ಜೊತೆ ಲೈಂಗಿಕ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಆರೋಗ್ಯ, ಇಷ್ಟು ಕಾಂಪೊನೆಂಟು ಬಹಳ ಮುಖ್ಯ. ದೈಹಿಕ ಆರೋಗ್ಯ ಏನು ಅಂತಂದರೆ ಸಾಮಾನ್ಯ ಎಲ್ಲರಿಗೂ ಗೊತ್ತಿದೆ, ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಒಳ್ಳೆ ಆಹಾರ ತಗೋಬೇಕು ಅಂತ. ಆದರೆ ನಾನು ಹೇಳೋದು, ನೀವು ಪ್ರೆಗ್ನೆಂಟ್ ಆಗೋಕ್ಕೆ ಒಂದು ವರ್ಷಕ್ಕಿಂತ ಮೊದಲೇ ನಿಮ್ಮ ಆಹಾರವನ್ನು ನೀವು ಚಾರ್ಟ್ ಮಾಡ್ಕೋಬೇಕು, ಒಳ್ಳೆ ಆಹಾರ ತಗೋಬೇಕು. ಬ್ಯಾಲೆನ್ಸ್ ಡಯಟ್, ನಿಮ್ಮ ಡಯಟಲ್ಲಿ ಏನಿರಬೇಕು? Protein, carbohydrate, minerals, vitamins, trace element ಇದೆಲ್ಲ ಇರಬೇಕು. ಎಲ್ಲಿ ಸಿಕ್ಕುತ್ತೆ? ತರಕಾರಿಗಳು, ಸೊಪ್ಪುಗಳು, ಹಣ್ಣುಗಳು, ನಟ್ಸು, ಬೆರೀಸು, ಮೊಸರು, ಮಜ್ಜಿಗೆ, ಉಪ್ಪಿನಕಾಯಿ, ಇದೆಲ್ಲದನ್ನು ಸಮತೋಲನದ ಆಹಾರ ಒಂದು ತಗೋಬೇಕು. ಬಹಳ ಒಂದು ಮಗು ಹುಟ್ಟಿದಾಗ ಎನೆನ್ಸೆಫಾಲಿ ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ ಅಂತ ಒಂದು ಇದೆ. ಮಗು ಹುಟ್ಟಿದಾಗ ಬ್ರೈನು ಇದು ತ ಕ್ಲೋಸ್ ಆಗಿರಲ್ಲ ಸ್ಕಲ್ಲು, ಕೆಲವು ಸಲ ಬ್ರೈನ್ ಈಚೆ ಬಂದ್ಬಿಟ್ಟಿರುತ್ತೆ, ಆಮೇಲೆ ತಲೆ ಸಣ್ಣ ದಪ್ಪ ವಿಕಾರವಾಗಿರುತ್ತೆ ಮಕ್ಕಳು. ಆ ಥರ ಮಕ್ಕಳು ಹುಟ್ಟಕ್ಕೆ ಕಾರಣ ಏನಂತಂದರೆ ತಾಯಿ vitamin B complex, folic acid deficiency. ತುಂಬ ಸಿಂಪಲ್ ರೀಸನು, ಆಶ್ಚರ್ಯ ಆಗುತ್ತೆ. ಅಷ್ಟು ಒಂಬತ್ತು ತಿಂಗಳು ಆಗಿರುತ್ತೆ ಮಗು ಹುಟ್ಟಿದಾಗ, ಅಬ್ನಾರ್ಮಲ್ ಮಗು ಅಂದಾಗ ಎಂಥ ತಂದೆ ತಾಯಿಗಳು ಅದನ್ನ ಸಹಿಸ್ಕೊಂತಾರೆ. ಕಾರಣ ಏನು ಅಂತಂದರೆ ಫೋಲಿಕ್ ಆ್ಯಸಿಡ್ ಡಿಫಿಷಿಯನ್ಸಿ. ಆಕೆ ಪ್ರೆಗ್ನೆನ್ಸಿಲಿ ಏನಾಗುತ್ತೆ ಅಂದರೆ ಅರ್ಲಿ ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ, ವಾಮಿಟಿಂಗು, ಊಟ ಸೇರೋದಿಲ್ಲ. ನಿಮ್ಗೆ ಏನು ಸೇರುತ್ತೋ ಬಿಡುತ್ತೋ, ಆದರೆ ನಿಮಗಲ್ಲ ಅದು, ನೀವು ಸೇವನೆ ಮಾಡಬೇಕಾಗಿರೋದು ಮಗುಗೆ. ಈಗ ನನಗೆ ಇಷ್ಟ ಇಲ್ಲ ಅದು, ನನಗೆ ತರಕಾರಿ ಇಷ್ಟ ಇಲ್ಲ, ನನಗೆ ಹಣ್ಣು ಇಷ್ಟ ಇಲ್ಲ, ಇಲ್ಲಿ ಚಾಯ್ಸ್ ಇಲ್ಲ. ಸಾಮಾನ್ಯ ನಮ್ಮ ಮಕ್ಳಿಗೆ ಅಂದರೆ ತುಂಬ ಚೂಸಿ, ನಾನು ಆ ಹಣ್ಣು ತಿನ್ನಲ್ಲ, ಈ ತರಕಾರಿ ತಿನ್ನಲ್ಲ, ಮೊಸರು ಕುಡಿಯಲ್ಲ, ಹಾಲು ಕುಡಿಯಲ್ಲ, ಮೊಟ್ಟೆ ತಿನ್ನಲ್ಲ, ಇದಲ್ವಾ ಸಾಮಾನ್ಯ ನೋಡ್ತೀವಿ ನಾವು. ಇಲ್ಲಿ ನೀನು ನೀನಲ್ಲ, ನಿನ್ನ ಒಳಗಡೆ ಇನ್ನೊಂದು ಜೀವ ಇದೆ, ನೀನು ಇನ್ನೊಂದು ಜೀವಕ್ಕೆ ನೀನು ಜೀವ ಕೊಡ್ತಾ ಇದೀಯ. ಆವಾಗ ನೀನು ನೀನಲ್ಲ, ನಿನಗೋಸ್ಕರ ನೀನು ಮಾಡಬೇಡ, ಆ ಮಗುಗೋಸ್ಕರ ನೀನು ಮಾಡಬೇಕು. ನಿನಗೆ ಇಷ್ಟ ಇದೆಯೋ ಇಲ್ವೋ, ನಿನಗೆ ಆ್ಯಪಲ್ ಇಷ್ಟ ಇದೆಯೋ ಇಲ್ವೋ, ಆ್ಯಪಲ್ ತಿನ್ನು. ನಿನಗೆ ಅಲ್ಲ ಹೇಳೋದು ನಾವು ಜನರಲ್ಲಾಗಿ, ನನಗೆ ಅದು ಇಷ್ಟ ಇಲ್ಲ, ಬಲವಂತ ಮಾಡಿ ತಿನ್ನಿಸ್ತಾರೆ. ಆದರೆ ಬಲವಂತಕ್ಕೆ ಬೇಡ, ಇಷ್ಟಪಟ್ಟು ಬ್ಯಾಲೆನ್ಸ್ ಡಯಟ್ ತಗೊಳ್ಳಿ. ಈ ಫೋಲಿಕ್ ಆ್ಯಸಿಡ್ ಡಿಫಿಷಿಯನ್ಸಿ ಎಲ್ಲಿ ನಿಮಗೆ ರಿಚ್ ಯಾವುದ್ರಲ್ಲಿ ಇದೆ ಅಂತಂದರೆ ಪಾಲಕ್ ಸೊಪ್ಪು.
ಬರೀ ಪಾಲಕ್ ಸೊಪ್ಪು ನೀವು ತಿನ್ಕೊಂಬಂದಿರೋ ಮಗು ಆರೋಗ್ಯವಂತವಾಗಿರೋದಲ್ಲ. ಆ ಫೋಲಿಕ್ ಆ್ಯಸಿಡ್ನ ಈ ಪ್ರೆಗ್ನೆನ್ಸಿ ಟೈಮ್ಗಿನ ಡಾಕ್ಟ್ರುಗಳು ಆವಾಗ ಪ್ರೆಗ್ನೆಂಟ್ ಅಂತ ಇದ್ದಾಗ ಕೊಡ್ತಾರೆ. ಆದರೆ ನಾನು ಹೇಳೋದು, ನಿಮ್ಮ ಮಕ್ಕಳು ಅದ್ಭುತವಾಗಿರಬೇಕು, ತುಂಬ ಬ್ರಿಲಿಯಂಟ್, ತುಂಬ ಚೆನ್ನಾಗಿರಬೇಕು ಅಂದರೆ ಒಂದು ವರ್ಷ ಮೊದಲೇ ಶುರು ಮಾಡಿ. ಒಂದು ವರ್ಷ calcium, magnesium, zinc, lycopene, folic acid, vitamins ಶುರು ಮಾಡಿ ಒಂದು ವರ್ಷಕ್ಕೆ ಮೊದಲೇ. ನಿಮ್ಮ ಬಾಡಿ ಯಾವ ಥರ ಪ್ರಿಪೇರ್ ಆಗುತ್ತೆ ಅಂದರೆ, ನೀವು ಹಿಂದೆ ಪುರಾಣದಲ್ಲಿ ಕೇಳಿದ್ರಲ್ಲ ರಾಮ ಕೃಷ್ಣ ಅಂತ ಮಕ್ಕಳುಗಳೇ ಹುಟ್ಬಿಡ್ತಾರೆ. ಅಂದರೆ ಒಂದು ದೈಹಿಕವಾಗಿ ಇದಾಯಿತು. ಇದರಲ್ಲಿ ಇನ್ನೊಂದು the best example ಅಂತ ಹೇಳಬೇಕು ಅಂದರೆ, ಒಂದು ಐವತ್ತು ವರ್ಷದ ಹಿಂದೆ ಯುರೋಪಲ್ಲಿ ಒಂದು ಇನ್ಸಿಡೆಂಟ್ ನಡೀತು, ಫೋಕೊಮೆಲಿಯಾ ಬೇಬಿ, ಥ್ಯಾಲಿಡೋಮೈಡ್ ಬೇಬೀಸ್ ಅಂತ. ಅಲ್ಲಿ ಏನಾಯಿತು, all of a sudden entire Europe, France, ಬೇರೆ ಬೇರೆ ಎಲ್ಲ ದೇಶಗಳಲ್ಲಿ ಮಕ್ಕಳು ಹುಟ್ಟಿದಾಗ ಮಕ್ಕಳಿಗೆ ಕೈ ಕಾಲಿಲ್ಲ, ಆದರೆ ತುಂಬ ಚೆನ್ನಾಗಿದೆ. ಅದನ್ನು ಥಾಲಿಡೋಮೈಡ್ ಬೇಬೀಸ್ ಅಂತ ಬೇಕಾದ್ರೆ ನೀವು ಗೂಗಲ್ ಮಾಡಿ ನೋಡಿ, ನೀವು ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಮಗು ಅದ್ಭುತವಾಗಿದೆ, ತಲೆ ಚೆನ್ನಾಗಿದೆ, ಬ್ರೈನ್ ಚೆನ್ನಾಗಿದೆ, ಕೈ ಕಾಲೇ ಇಲ್ಲ, ಕೈ ಕಾಲೇ ಇಲ್ಲ. ಅದು ಸೀಲ್ ಅಂತ ಅಂತೀವಲ್ಲ ನಾವು, ಒಂದು ಪ್ರಾಣಿ, ಆ ಥರ ಮಗು, ಲಿಮ್ಸ್ ಡೆವಲಪ್ಮೆಂಟೇ ಇಲ್ಲ. ಕಾರಣ ಏನಂದರೆ ಗೊತ್ತಾಗಲಿಲ್ಲ ಸಡನ್ನಾಗಿ. ಇಡೀ entire fifty thousand children born with such condition.
ಯಾವಾಗಿದು?
ಇದು ಒಂದು ಐವತ್ತು ವರ್ಷ. ನಾವು ಅದನ್ನು ಗೂಗಲ್ ಮಾಡಿದ್ರೆ ಗೊತ್ತಾಗುತ್ತೆ, ಥಾಲಿಡೋಮೈಡ್ ಟ್ರ್ಯಾಜಿಡಿ ಅಂತ. ಈ ಎಂಡೋಸಲ್ಫಾನ್ ಟ್ರ್ಯಾಜಿಡಿ ಆಯ್ತಲ್ಲ ಕಾಸರಗೋಡ್ದು, ಆ ಥರ ಇದು ಥಾಲಿಡೋಮೈಡ್ ಟ್ರ್ಯಾಜಿಡಿ. ಆಮೇಲೆ ಅದನ್ನ ಡಾಕ್ಟರ್ಗಳಿಗೆಲ್ಲ ಶಾಕು, ಹೆಂಗಾಯ್ತು ಇದು ಈ ಥರ ಇಷ್ಟೊಂದು ಅಬ್ನಾರ್ಮಲಿಟಿ ಅಂತ ನೋಡಿದಾಗ ಅವರು ಒಂದು ಮಾತ್ರನ ಪ್ರಿಸ್ಕ್ರೈಬ್ ಮಾಡಿದ್ರು, ಥಾಲಿಡೋಮೈಡ್ ಅಂತ ಡ್ರಗ್. ಅದು ಒಂದು ಸಣ್ಣ ಮಾತ್ರೆ. ಈ ನಾವು ಡೋಲೋ ಗೀಲೋ ನಮ್ಗೆ ಇಷ್ಟ ಬಂದಂಗೆ ತಗೊಂತೀವಲ್ಲ, ಪ್ರೆಗ್ನೆನ್ಸಿಲಿ ಯಾವುದೇ ಕಾರಣಕ್ಕೂ ನೀವು ಡೋಲೋ ಸಿಕ್ಸ್ ಫಿಫ್ಟಿನೂ ತಗೊಳಾಗಿಲ್ಲ. ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ, ಡಾಕ್ಟರ್ಗೆ ಗೊತ್ತಿದೆ, self medication is not permitted at all, it is mandatory. ಇದು ಒಂದು ಕಾನೂನೇ ಇದು, ನೀವು ಮಾಡಾಗೆ ಇಲ್ಲ. ನಿಮಗೆ ಬೇಕಾ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಳಿ, ಅವ್ರು ತಗೊಳ್ಳಿ ಅಂದರೆ ತಗೊಳ್ಳಿ. ಅದೇನಾಯಿತು ಅಂದರೆ ಈ ಮಾತ್ರೆನ ಕೊಟ್ಟಿದ್ದಾರೆ, ಡಾಕ್ಟ್ರೇ ಕೊಟ್ಟಿರೋದು ಇದು. ಏನಕ್ಕೆ ಅಂದರೆ ಅರ್ಲಿ ಮಾರ್ನಿಂಗ್ ಸಿಕ್ನೆಸ್ಸು, ತಲೆ ಸುತ್ತು ವಾಮಿಟ್ ಆಗ್ತಾ ಇದೆಯಲ್ಲ, ಕಮ್ಮಿ ಮಾಡೋಕ್ಕೆ ಇದು ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇತ್ತು, ಕೊಟ್ಬಿಟ್ರು. ಆಲ್ ಆಫ್ ಅ ಸಡನ್ ಈ ಥರ ಮಕ್ಕಳು ಹುಟ್ಟಿದ ಮೇಲೆ ಗೊತ್ತಾಯಿತು it is a teratogen. Teratogen ಅಂದರೆ ವಿಕಾರಜನಕ ಅಂತ. First three months of pregnancy ಆ ಭ್ರೂಣದ ಆರ್ಗನ್ಸ್ಗಳು ಡೆವಲಪ್ ಆಗ್ತಾ ಇರುತ್ತೆ, ಬ್ರೈನು, ಕಣ್ಣು, ಮೂಗು, ಹಾರ್ಟು ಎಲ್ಲ ಡೆವಲಪ್ ಆಗ್ತಿರುತ್ತೆ. ಆ ಸಂದರ್ಭದಲ್ಲಿ ಹೊರಗಡೆಯಿಂದ ಯಾವುದೇ ರಾಸಾಯನಿಕಗಳನ್ನು ನಾವು ತಗೋಬಾರ್ದು. ಬರೀ ಮಾತ್ರೆ ಅಲ್ಲ, ಜಂಕ್ ಫುಡ್ಡು, ಗೋಬಿ ಮಂಚೂರಿ, ಪಾನಿಪುರಿ, ಇದೆಲ್ಲ ನಾವು ಏನು ಹೊರಗಡೆ street food, junk food, chaats ಇದೆಯಲ್ಲ, ಯಾವ ಚಾಟ್ಸು ಅಲೋ ಇಲ್ಲ. ನೀವು ಬೇಕಾ ಮನೇಲೇ ಮಾಡಿ ತಿನ್ನಿ, ಟೇಸ್ಟ್ ಇಲ್ಲದೆ ಹೋದ್ರೂ ಪರವಾಗಿಲ್ಲ. ಕಾರಣ ಏನಂತಂದರೆ ಎಲ್ಲ ಚಾಟ್ಸಲ್ಲಿ ಹೋಟೆಲ್ ಊಟನೂ ಬೇಡ, ಆ ಒಂದು ಪ್ರೆಗ್ನೆನ್ಸಿಲಿ ಬೇಕಾಗಿದ್ದು ಮನೇಲೇ ಮಾಡ್ಕೊಂಡು ತಿನ್ನಿ. ಕಾರಣ ಏನಂತಂದರೆ ನೀವು ಹೊರಗಡೆ ಏನೇ ಸಾಮಾನು ಯಾವುದು ಫುಡ್ ಅಂತ ತಗೊಂಡ್ರೆ ಅದರಲ್ಲಿ ಕಲರಿಂಗ್ ಏಜೆಂಟ್ ಹಾಕಿರ್ತಾರೆ to attract the customer. Colouring agent, ಪ್ರಿಸರ್ವೇಟಿವ್ಸ್ಗಳಿರುತ್ತೆ. ನೀವು ಹೊರಗಡೆ ಯಾವುದೇ ಸಾಮಾನು ತಗೊಳ್ಳಿ, ಮನೇಲಿ ಅದು ಒಂದು ತಿಂಗಳು ಇರೋದಿಲ್ಲ. ನೀವು ಹೊರಗಡೆ ಒಂದು ವರ್ಷ ಅದನ್ನು ಹಿಟ್ಟುಗಳೆಲ್ಲ ಇರುತ್ತಲ್ಲ, ಗೋಧಿ ಹಿಟ್ಟು ಅದೆಲ್ಲ ಇರುತ್ತಲ್ಲ, ಹೊರಗಡೆ ಮಾರ್ಕೆಟಲ್ಲಿ ಒಂದು ವರ್ಷ ಇಡ್ತಾರೆ. ನೀವು ಮನೇಲಿ ಒಂದು ತಿಂಗಳಿಡೀ ಹುಳ ಬರುತ್ತೆ. ಕಾರಣ ಪ್ರಿಸರ್ವೇಟಿವ್ಸ್, ಪ್ರಿಸರ್ವೇಟಿವ್ಸು ಅದ್ರ ಜೊತೆಗೆ ಫುಡ್ ಎಡಿಟಿವ್ಸ್. ಎಜಿನೋಮೋಟೋ ನಿಮಗೆಲ್ಲ ಗೊತ್ತಿದೆ, ಈ ಗೋಬಿ ಮಂಚೂರಿ, ನಾ ಎಲ್ಲದನ್ನು ಈಗೇನಂದರೆ ಗರ್ಭಿಣಿ ಆಸ್ತಿಯಲ್ಲಿ ತುಂಬ ಆಸೆ ತಿನ್ನಬೇಕು ಅಂತೇಳಿ ಅವ್ರು ಕೇಳ್ತಾರೆ, ಇವ್ರು ಹೊರಗಡೆ ಕರ್ಕೊಂಡೋಗಿ ಎಲ್ಲ ಸುತ್ತಿಸಿ ತಿನ್ನಿಸ್ತಾರೆ. ಆದರೆ ಈ ಎಲ್ಲ ಹೊರಗಡೆ ನಾವು ಏನು ಆಹಾರ ಸೇವನೆ ಮಾಡ್ತೀವಿ ಅದು ಮಗುವಿನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ಖಂಡಿತವಾಗ್ಲೂ ಗೊತ್ತಿರೋದಿಲ್ಲ. ಹಾಗಾಗಿ ಇದೆಲ್ಲದೂ ಅದ್ರ ಮೇಲೆ ಪರಿಣಾಮ ಬೀರುತ್ತೆ. ನಾವು ಮುಂದೆ ಅನ್ಬೋದು, ಅಯ್ಯೋ ನನ್ನ ಮಗ ದಡ್ಡ ದಡ್ಡ ಯಾಕದ, ಅವನದು ನ್ಯೂರಾನ್ಸ್ ಡೆವಲಪ್ ಆಗಲಿಲ್ಲ ಆ ಟೈಮಲ್ಲಿ. ಆ ಟೈಮಲ್ಲಿ ನ್ಯೂರಾನ್ಸ್ ಡೆವಲಪ್ ಆಗೋ ಟೈಮಲ್ಲಿ ನೀನೇ ಅದನ್ನ ಇನಿಬಿಟ್ ಮಾಡ್ದಲ್ಲ, ಹೆಂಗೆ ಹೊರಗಡೆ ಹೋಗಿ ನಾನು ಹೋಟೆಲಲ್ಲಿ ತಿಂದೆ. ಮತ್ತು ಈಗೆಲ್ಲ ಪ್ರೋಸೆಸ್ಡ್ ಫುಡ್ಡು ನಿಮಗೆ ಮೈದಾ ಇರೋಂಥದ್ದು, ಮೈದಾ ವೆರಿ ಡೇಂಜರಸ್, ಎಷ್ಟು ಕೆಮಿಕಲ್ಸ್ ಇದೆ ಅದರಲ್ಲಿ ಮೈದಾದಲ್ಲಿ. ಅದೇ ರೀತಿ ಬೇಕ್ರಿ ಐಟಮ್ಗಳು, ಆಮೇಲೆ ಆಯಿಲು ನಾವೇನು ಸೇವನೆ ಮಾಡ್ತೀವಿ, they are not good oil, ಎಲ್ಲ ಪ್ರಾಸೆಸ್ಡ್ ರಿಫೈನ್ಡ್ ಆಯಿಲ್, ಅದು ಕೆಮಿಕಲ್ಸ್ ಹಾಕಿ ಅದನ್ನು ರಿಫೈನ್ಡ್ ಮಾಡಿರ್ತಾರದು. ಇಂಥದ್ದೆಲ್ಲ ನಾನು ಕಸ ವಿಷಗಳನ್ನು ತಿಂದು ನನ್ನ ಮಗು ತುಂಬ ಚೆನ್ನಾಗಿರಬೇಕು ಅಂತ ನಾನು ಅನ್ಕೊಂಡ್ರೆ ಎಲ್ಲಿ ಸಾಧ್ಯ ಅದು? ನಾವು ಯೋಚನೆ ಮಾಡಬೇಕಿದನ್ನು. ಹಾಗಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಆದಷ್ಟು ಹೊರಗಡೆ ತಿನ್ನೋದನ್ನು ಕಮ್ಮಿ ಮಾಡಬೇಕು. ಇನ್ನೊಂದು ಪಾಯಿಂಟು, ಫುಡ್ ಪಾಯ್ಸನ್ ಏನಾದರೂ ಆಯಿತು, ಹೊರಗಡೆ ಹೋದೆ ನಾನು, ಎಲ್ಲೋ ಹೋಟೆಲಲ್ಲಿ ತುಂಬ ಆಸೆ ಆಯಿತು, ತಿಂದು ಬಂದೆ, ಫುಡ್ ಪಾಯ್ಸನ್ ಆಯಿತು ಪ್ರೆಗ್ನೆಂಟ್. ಆವಾಗ ಅವರು ಆ ಇನ್ಫೆಕ್ಷನ್ನ ಕಮ್ಮಿ ಮಾಡೋಕ್ಕೆ ಅವರು ಹೈಯರ್ ಡೋಸ್ ಆ್ಯಂಟಿಬಯೋಟಿಕ್ ಕೊಡಲೇಬೇಕು. ಅದು ಅದೇನು ಆಪ್ಷನ್ ಇಲ್ಲ, ಕೊಡಲೇಬೇಕು. ಕೊಟ್ಟಾಗ ಏನಾಗುತ್ತೆ ಅಂದರೆ ಆ ಆ್ಯಂಟಿಬಯೋಟಿಕ್ ಅಥವಾ ಏನು ಡ್ರಗ್ಸ್ ಕೊಟ್ಟಿರ್ತಾರೆ, ಯಾವುದು ಮಾತ್ರೆಗಳು, ಅದು ಯಾವ ರೀತಿ ಮಗುವಿನ ಮೇಲೆ ಪರಿಣಾಮ ಯಾವ ಅಂಗಾಂಗದ ಮೇಲೆ ಬೀರುತ್ತೆ ಗೊತ್ತಿಲ್ಲ, ಗೊತ್ತಾಗೋದು ಇಲ್ಲ ಅದು. ಹಾಗಾಗಿ ನಾವು ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಯಾವುದೇ ರೀತಿ ಇನ್ಫೆಕ್ಷನ್ ಆಗಬಾರ್ದು. ಅದು ಅದೇ ರೀತಿ ಈಗ ಹೊರಗಡೆ ತುಂಬ ಜನ ಇದ್ದಾಗ ಹೋಗೋದು, ಯಾರಿಗೂ ಏನೋ ವೈರಲ್ ಇನ್ಫೆಕ್ಷನ್ ಇರುತ್ತೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇರುತ್ತೆ, ಅದು ನಮಗಾದರೆ ಕಷ್ಟ. ಇನ್ನೊಂದು, ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಯಾಕೆ ನಾವು ಫುಡ್ಡನ್ನ ಅವಾಯ್ಡ್ ಮಾಡಬೇಕು ಅಂದರೆ, ಯಾವುದೋ ಒಬ್ಬ ಪಾನಿಪುರಿ ಮಾಡೋವನಿಗೆ ಅವನಿಗೆ ಕ್ಷಯ ಇರುತ್ತೆ, ಟ್ಯೂಬರ್ಕ್ಯುಲೋಸಿಸ್ ಅದಿದೆ, ಅದು ಎಷ್ಟು ಸ್ಪ್ರೆಡ್ ಆಗುತ್ತೆ ಅಂತಂದರೆ, ಅವನು ಏನು ಅವನು ಏನಾದ್ರು ಗ್ಲೌಸ್ ಹಾಕ್ಕೊಂಡು ತುಂಬ ಹೈಜೀನಾಗಿ ಮಾಡ್ತಾನೆ ಇಲ್ಲ, ಅವನು ಸುಮ್ಮನೆ ರೆಗ್ಯುಲರಾಗಿ ಮಾಡ್ತಾನೆ. ಸಾಮಾನ್ಯವಾಗಿ ಬೇರೆ ಸಮಯದಲ್ಲಾದರೆ ನಾವು ಆ್ಯಂಟಿಬಯೋಟಿಕ್ ತಗೋಬೋದು, ಏನೂ ಆಗೋದಿಲ್ಲ, ಒಂದು ಸ್ವಲ್ಪ ಸೆಲ್ಸ್ ಎಲ್ಲ ಡೆತ್ ಆಗುತ್ತೆ, ಇದಾಗುತ್ತೆ. ಆದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಇಂಥದಕ್ಕೆಲ್ಲ ಇನ್ಫೆಕ್ಷಿಯಸ್ ಡಿಸೀಸ್ಗಳಿಗೆ ಭಾಳ ನಾವು ಹುಷಾರಾಗಿರಬೇಕು. ಇದರ ಜೊತೆಗೆ ನಾವು ಮೆಂಟಲ್ ಹೆಲ್ತ್, ನಾನಿದು ಫಿಸಿಕಲ್ ಹೆಲ್ತ್ ಬಗ್ಗೆ ಹೇಳಿದೆ. ಮೆಂಟಲ್ ಹೆಲ್ತ್ ಅಂದರೆ ಮೊದಲೆಲ್ಲ ಪ್ರೆಗ್ನೆಂಟ್ ಅಂದರೆ ಅವ್ರಿಗೆ ಏನು ಇಷ್ಟ ಅದನ್ನು ಮಾಡೋರು, ಅವ್ರು ಖುಷಿ ಖುಷಿಯಾಗಿರಬೇಕು ಅಂತೇಳಿ. ಈಗ ಕೆಲವೊಂದೆಲ್ಲ ಒಂದು ಏಳನೇ ತಿಂಗಳು ಒಂಬತ್ತನೇ ತಿಂಗಳಲ್ಲಿ ಏನಾದ್ರು ಫಂಕ್ಷನ್ ಮಾಡ್ತಾರಲ್ವಾ, ಚೆನ್ನಾಗಿರ್ಬೇಕು ಅಂತ, ಖುಷಿ ಖುಷಿಯಾಗಿರ್ಬೇಕು, ಅವ್ರು ಏನು ಕೇಳಿದ್ರು ತೆಕ್ಕೊಡೋರು. ಆ ಥರ ಏನು ಅಂದರೆ ಆ ಖುಷಿಯಾಗಿ ಅವರಿದ್ದಾಗ ಮೆಂಟಲ್ ಹೆಲ್ತ್ ಚೆನ್ನಾಗಿರುತ್ತೆ, ಸ್ಟ್ರೆಸ್ ಕಮ್ಮಿ ಇರುತ್ತೆ. ಕೆಲವೊಂದು ಡೊಪಮೈನು, ಕೆಲವೊಂದು ಯಾವುದು ಆ ಸ್ಟೀರಾಯ್ಡ್ಸ್ಗಳು, ಕಾರ್ಟಿಸಾಲ್ ಅಂತ ಒಂದಿದೆ, ಸ್ಟ್ರೆಸ್ ಹಾರ್ಮೋನು. ಈ ಸ್ಟ್ರೆಸ್ ಹಾರ್ಮೋನ್ ಹೆಂಗೆ ಅಂತಂದರೆ ಅದೇ ಎಲ್ಲದಕ್ಕೂ ಕಾರಣ. ಅದು ಜಾಸ್ತಿ ಜಾಸ್ತಿ ನಮ್ಮಲ್ಲಿ ಆದಂಗೆ ನಮಗೆ ಎಲ್ಲ ಕಾಯಿಲೆಗಳು ಅದಕ್ಕದೇ ಬಂದ್ಬಿಡುತ್ತೆ. ಹಾಗಾಗಿ ಅದೆಲ್ಲ ಕಮ್ಮಿಯಾಗಿ ಯಾವಾಗಲೂ ಖುಷಿ ಖುಷಿಯಾಗಿ ಒಂದು ಮ್ಯೂಸಿಕ್ ಕೇಳ್ಕೊಂಡು, ಮತ್ತು ಕೆಲವುದು ಕತೆಗಳು ಪುರಾಣದಲ್ಲಿ ಬರೋಂಥದ್ದು, ಶ್ಲೋಕಗಳು ಅದೆಲ್ಲ ಹೇಳೋರು ಮೊದಲು, ಚೆನ್ನಾಗಿ ಖುಷಿಯಾಗಿಡೋರು. ಸೊ ಏನಾಗ್ತಿತ್ತು ಅಂದರೆ ಆ ಮಗುವಿಗೆ ಒಳಗಡೆಯಿಂದನೇ ಒಂದು ಒಳ್ಳೆಯ ಸಂಸ್ಕಾರ ಅದಕ್ಕೆ ಅಲ್ಲಿಂದನೇ ಶುರು ಆಗ್ತಾ ಇತ್ತು.
ಇದು ಮಾನಸಿಕವಾಗಿ ಅಂದರೆ ಸೋಷಿಯಲ್ ಹೆಲ್ತ್ನ ನಾವು ನೋಡೋದಾದರೆ ಈಗ ಯಾರು ಜೊತೆಲಿ ಯಾರೂ ಇಲ್ಲ, ಎಲ್ಲ ಐಸೋಲೇಟೆಡ್. ನಮ್ಮ ಸುತ್ತಮುತ್ತ ಇರೋ ನಮ್ಮ ಫ್ರೆಂಡ್ಸ್ ಅಂದರೆ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಅಷ್ಟೇ. ಸೋಷಿಯಲ್ ಮೀಡಿಯಾ ಆಗ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಪ್ರೆಗ್ನೆಂಟ್ ವಿಮೆನ್ನ ಕ್ರೈಮ್ ಆಗ್ಬೋದು, ಮತ್ತೊಂದು ಆಗ್ಬೋದು, ಎಲ್ಲ ನೋಡಿದ್ರೆ ಅದು ಖಂಡಿತವಾಗಿ ಮಗುವಿನ ಮೇಲೆ ಪರಿಣಾಮ ಬೀರೇ ಬೀರುತ್ತದೆ. ಏಕೆಂದರೆ she will sense sense ಆದಾಗ ಅದು ಸೆನ್ಸ್ ಮಾಡುತ್ತೆ. ತಾಯಿ ಹತ್ರೆ ಭ್ರೂಣ ಅಳುತ್ತೆ, ತಾಯಿ ನಕ್ಕಿದ್ರೆ ಭ್ರೂಣ ನಗುತ್ತದು. ಒಳಗಡೆ ಮಗು ಇದೆಯಲ್ಲ ಅದನ್ನ ರೆಕಾರ್ಡ್ ಮಾಡಿದ್ದಾರೆ. ತಾಯಿ ಖುಷಿ ಖುಷಿಯಾಗಿ ನಗಾಡಿದಾಗ ಅದು ನಗ್ತಾ ಇರುತ್ತದು, ತಾಯಿ ಅಳ್ತಾ ಇದ್ರೆ ಅಳ್ತಿರುತ್ತದು. ಅವಳು ಏನೇ ಫೀಲಿಂಗ್ಸು ಎಮೋಷ್ನಲಿ ಆಗುತ್ತೆ, ಮಗು ಸೆನ್ಸ್ ಮಾಡ್ತಾ ಇರುತ್ತೆ. ಹಾಗಾಗಿ ತಂದೆ ಬಗ್ಗೆ ಕೆಲವು ಮಕ್ಕಳು ಕೋಪ ಏನಕ್ಕೆ ಅಂದರೆ ಅದು ಅವಾಗಿಂದನೇ ತಂದೆದು ಒಂದು ಉಗ್ರ ರೂಪ, ಡೊಮೆಸ್ಟಿಕ್ ವೈಲೆನ್ಸು ನೀವು ನೋಡಿರ್ಬೋದು, ಅವು
ಪ್ರೆಗ್ನೆಂಟ್ ಹೆಂಡತಿ ಹೆಂಡತಿ ಪ್ರೆಗ್ನೆಂಟ್ ಆದ ಗಂಡ ಕೂಡ ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅವಳನ್ನ ಅಲ್ವಾ?
ನೋಡ್ಕೋಬೇಕಾಗುತ್ತೆ.
ಆಬ್ವಿಯಸ್ಲಿ
ಆವಾಗಲೇ ಆ ಮಗುಗೆ ತಂದೆ ಮೇಲೂ ಪ್ರೀತಿ ಬರೋದು.
ಕರೆಕ್ಟ್.
ಇದು ಇದು ಸೋಷಿಯಲ್ ಇದ್ರದ್ದು. ಸೊ ಸುತ್ತಮುತ್ತ ನೀವು ಏನು ನೋಡ್ತೀರಾ, ಟಿ ವಿ ಹಾಕಿದಾಗ ನೀವು ಏನು ನೋಡ್ತೀರಾ, ಬರೀ ಕ್ರೈಮು, ಜೈಲ್ಗೆ ಹೋಗೋದು, ಬರೀ ಕೆಟ್ಟದನ್ನೇ ನಾವು ನೋಡ್ತೀವಿ ಹೊರತು ಅದರಲ್ಲಿ ಒಂದು ಮೆಸೇಜ್ ಕೊಡೋ ಅಂಥದ್ದು ನಮ್ಗೆ ಸಿಕ್ಕಲ್ಲ. ಸೋಷಿಯಲ್ ಹೆಲ್ತ್ ಹಾಳಾಯಿತು. Sexual health is also very very important during pregnancy. ಕಾರಣ ಏನಂದರೆ ಇಂಥ ಸಂದರ್ಭದಲ್ಲಿ ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಏನಾದರೂ ಉಂಟಾದರೆ, ಗಂಡನಿಗೆ ಇದ್ದಿದ್ದನ್ನು ಹೆಂಡತಿಗೆ ಏನಾದರೂ ಆದರೆ ಆ ಒಂದು ಸಮಾಗಮದ ಸಂದರ್ಭದಲ್ಲಿ ಅದಕ್ಕೆ ಟ್ರೀಟ್ಮೆಂಟ್ ಇದೆಯಲ್ಲ, ಒನ್ಸ್ ಅಗೇನ್ ಆ್ಯಂಟಿಬಯೋಟಿಕ್ಸ್ ಕೊಡಲೇಬೇಕು. ಅದು ಬ್ರಾಡ್ ಸ್ಪೆಕ್ಟ್ರಮ್ ಆ್ಯಂಟಿಬಯೋಟಿಕ್ಸ್ ಕೊಟ್ಟಾಗ ಖಂಡಿತವಾಗ್ಲೂ ಮಗುವಿನ ಮೇಲೆ ಪರಿಣಾಮ ಬೀರೋದು ಶತಸಿದ್ಧ. ಇದು ಇದು ಒಪ್ಕೋಬೇಕು ನಾವು. ನಾವೇನಂದ್ರೆ ತೇಲಿಸ್ತೀವಿ, ಏನೋ ಆಗಲ್ಲ ಬಿಡು, ಏನು ಮಹಾ ಆಗುತ್ತೆ ಅನ್ನೋದಲ್ಲ, ಹಾಗೆ ಆಗುತ್ತೆ. ಎಷ್ಟು ಪ್ರಮಾಣದಲ್ಲಿ ಆಗುತ್ತೆ ಅನ್ನೋದು ಡಿಪೆಂಡ್ಸ್ ಆನ್ the severity. ಸ್ವಲ್ಪ ಆಗ್ಬೋದು, ಜಾಸ್ತಿ ಆಗ್ಬೋದು. ಹಾಗಾಗಿ ಫೈನಲಿ ಆಧ್ಯಾತ್ಮಿಕ ಆರೋಗ್ಯ ಅಂತ ನಾನು ಹೇಳಿದೆ, ಬೇಕೇ ಬೇಕು. ಕಾರಣ ಏನಂದರೆ ಡಬ್ಲ್ಯೂ ಎಚ್ ಒ ವಿಶ್ವ ಆರೋಗ್ಯ ಸಂಸ್ಥೆ ಆಧ್ಯಾತ್ಮಿಕ ಆರೋಗ್ಯನ ಒನ್ ಆಫ್ the component ಅಂತ ಇನ್ಕ್ಲೂಡ್ ಮಾಡಿದೆ. ವಿಶ್ವ ಆರೋಗ್ಯ ಸಂಸ್ಥೆ ಮಾಡಿದೆ ಅಂತಂದರೆ ಅದಕ್ಕೊಂದು ಮೀನಿಂಗ್ ಇದೆ. ಯಾವ ವ್ಯಕ್ತಿ ಆಧ್ಯಾತ್ಮಿಕ ಆರೋಗ್ಯನ ಹೊಂದಿರ್ತಾನೆ ಅವನು ಸೋಷಿಯಲ್ ಹೆಲ್ತ್ ಹೊಂದಿರ್ತಾನೆ. ಸೋಷಿಯಲ್ ಹೆಲ್ತು ಆಧ್ಯಾತ್ಮಿಕ ಆರೋಗ್ಯ ಎರಡೂ ಇದ್ದಾಗ ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತೆ. ಇಷ್ಟೇ ಇದ್ರೆ ದೈಹಿಕ ಆರೋಗ್ಯ ಆಟೋಮೆಟಿಕ್ಕಾಗಿ ಚೆನ್ನಾಗಿರುತ್ತೆ.
ಸ್ಪಿರಿಚುವಲ್ ಹೆಲ್ತ್ ಅಂದ್ರೆ ಏನು ಅಂತ ಕೆಲವರಿಗೆ ಗೊತ್ತಿಲ್ಲದೆ ಇರುವ ಸಾಧ್ಯತೆ ಇದೆ.
ಸ್ಪಿರಿಚುವಲ್ ಹೆಲ್ತ್ ಅಂದಾಗ ಮಕ್ಳಿಗೆ ನಾನು ಹೇಳ್ತೀನಲ್ಲ, ಸ್ಪಿರಿಚುವಲ್ ಅಂದಿದ ತಕ್ಷಣ ಅವ್ರಿಗೆ ಆಗೋದಿಲ್ಲ. ಕಾರಣ ಏನಂದರೆ ನಾವು ಆಧ್ಯಾತ್ಮಿಕ ಅಂದಿದ ತಕ್ಷಣ ಎಲ್ಲ ಅನ್ಕೊಳ್ಳೋದು ಒಂದು ಕಾವಿ ಹಾಕಬೇಕು, ಧ್ಯಾನ ಮಾಡಬೇಕು, ಅಥವಾ ಹಿಮಾಲಯಕ್ಕೆ ಹೋಗ್ಬೇಕು, ಅಥವಾ ಏನೋ ಈ ಥರ ನಾವು ಅದನ್ನು ಒಂಥರ ಬೇರೆ ಥರ ಮಾಡಿಬಿಟ್ಟಿದ್ದೀವಿ. ಅದಲ್ಲ, ಸ್ಪಿರಿಚುವಲ್ ಹೆಲ್ತ್ ಅಂದರೆ ನಮ್ಮನ್ನು ನಾವು ಒಳಗಡೆನ ನಾವು ಅರ್ಥ ಮಾಡ್ಕೋಬೇಕು. ನನ್ನ ಒಳಗಡೆ ಏನಿದೆ ಅದನ್ನು ನಾನು ಅರ್ಥ ಮಾಡ್ಕೋಬೇಕು. ಆಮೇಲೆ ಈ ಸಂದರ್ಭದಲ್ಲಿ ಆಕೆ ಪಾಸಿಟಿವ್ ಅಫರ್ಮೇಷನ್ನ ಫಿಟಸು ಕೊಡಬೇಕು. ಮೊದಲೆಲ್ಲ ನೀವು ಪುರಾಣಗಳನ್ನು ಓದಿ ಆ ತಾಯಿ ಮಗುವಿನ ಜೊತೆ ಮಾತಾಡ್ತಾ ಇದ್ಲು.
ಮಾತಾಡಿ ಹೇಳೋಳು, ನೀನು ಮುಂದೆ ಈ ಸಾಮ್ರಾಜ್ಯದ ದೊರೆ ಆಗಬೇಕು, ಈ ದೇಶನ ಕಾಪಾಡಬೇಕು, ನೀನು ಮುಂದೆ ಬರಬೇಕು, ನಿನಗೋಸ್ಕರ ಈ ಭೂಮಿ ಕಾಯ್ತಾ ಇದೆ, ನಿನ್ನ ಹುಟ್ಟಿ, ಇದೆಲ್ಲ ಪಾಸಿಟಿವ್ ಅಫರ್ಮೇಷನ್ನು ತಾಯಿ ಕೊಡ್ತಾ ಇದ್ಲು. ಹಂಗಾಗಿ ನಮಗೆ ಶಿವಾಜಿ ಅಂತವರು ಎಲ್ಲ ನಮ್ಮ ದೇಶದಲ್ಲಿ ಮಹಾತ್ಮ ಗಾಂಧಿ, ನೀವು ರಾಮಕೃಷ್ಣ ಪರಮಹಂಸ ಇವ್ರದ್ದೆಲ್ಲ ನೀವು ನೋಡಿ ಅವರ ತಾಯಿಯ ಪಾತ್ರ ಎಷ್ಟಿದೆ ಅಂತ ನಮ್ಗೆ ಗೊತ್ತಾಗುತ್ತೆ. ಅವ್ರದ್ದು ಆಟೋಬಯೋಗ್ರಫಿ ಓದಿ ಎಲ್ಲರದು, ಅವ್ರ ತಾಯಿ ಸಾತ್ವಿಕಳು. ಎಲ್ಲರ ತಾಯಿನೂ ಅಷ್ಟೇ, ನೀವು ಯಾವುದೇ ಮಹಾಪುರುಷರು ತಗೊಂಡ್ರೆ ಎಲ್ಲರ ತಾಯಿ ಸಾತ್ವಿಕಳು. ಆ ಪೂಜೆ ಪುನಸ್ಕಾರ ಮಾಡಿಕೊಂಡು ಬಹಳ ಭಕ್ತಿಯಿಂದ ಇದ್ದವಳು ಅಂತಲೇ ನಮಗೆ ಸಿಕ್ಕದು, ಒಳ್ಳೆ ಕಲ್ಚರ್ ಕೊಟ್ಲು ಅಂತ. ಅದು ಅಲ್ಲಿಂದ ಶುರು ಆಗುತ್ತೆ. ಆಕೆ ಮಾತಾಡ್ತಾಳೆ ಮಕ್ಕಳ ಜೊತೆ, ಆ ಫೀಟಸ್ ಜೊತೆ, ನಿನ್ನಿಂದ ದೇಶ ಉದ್ಧಾರ ಆಗಬೇಕು, ನಿನ್ನಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಬೇಕು, ನೀನು ಒಬ್ಬ ಭಾರತದ ಹುಲಿ, ಈ ಥರ ಒಂದು ಅಫರ್ಮೇಷನ್ನು ಕೊಟ್ಟಾಗ ಏನಾಗುತ್ತೆ ಅಂದರೆ ನೀವು ನಂಬ್ತಿರೋ ಬಿಡ್ತಿರೋ ಅಲ್ಲಿಂದ ರೆಡಿ ಆಗುತ್ತದು. ಅಲ್ಲಿಂದ ಅದರ ಸಂಸ್ಕಾರ ಶುರು ಆಗುತ್ತೆ. ಅದೇ ಸಂಸ್ಕಾರ ಹುಟ್ಟಿದ ನಂತರ ಬಂದರೆ ಖಂಡಿತವಾಗ್ಲೂ ನಾವೇನೂ ಮಾಡೋದೇ ಬೇಡ, ನಮ್ಮ ಮಕ್ಕಳು ವಿಶ್ವಮಾನ್ಯರಾಗೋದ್ರಲ್ಲಿ ಏನು ಸಂಶಯನೇ ಇಲ್ಲ. ಇದು ಮೊದಲೆಲ್ಲ ನನಗೆ ಗೊತ್ತಿರಲಿಲ್ಲ. ನನಗೆ ಗೊತ್ತಿದ್ದಿದ್ರೆ ಇಷ್ಟೊತ್ತಿಗೆ ನನ್ನ ಮಗನ ಶಿವಾಜಿನೋ ಮಹಾತ್ಮ ಗಾಂಧಿನೋ ನಾನು ಮಾಡ್ತಾ ಇದ್ದೆ ಅಲ್ಲ. ಏಕೆಂದರೆ ಅಷ್ಟು ನಾಲೆಡ್ಜ್ ಅವಾಗ ಇದು ರಿಸರ್ಚ್ ಮಾಡಿ ಮಾಡಿ ಓದಿ ಓದಿ ನಾವು ಟ್ಯೂನ್ ಮಾಡ್ಬೋದು. ಆ ಒಳಗಡೆ ಅದ್ರದ್ದು dna ಇರುತ್ತಲ್ಲ, ಇದನ್ನು ನಾವು ಎಪಿಜೆನೆಟಿಕ್ ಅಂತ ನಾನು ಒಂದು ಮೊದಲೇ ಒಂದು ತಿಳಿಸ್ದೆ. ಎಪಿಜೆನೆಟಿಕ್ ಇದು ನೀವು ನಿಮ್ಮ ಜೀನ್ಸ್ ಮೇಲೆ ಮಿಥೈಲ್ ಗ್ರೂಪ್ಗಳಿರುತ್ತೆ. ನಮ್ಮ dna ಇದೆಯಲ್ಲ, ಡಿ ಎನ್ ಎನ ಬದಲಾವಣೆ ಮಾಡ್ತಾ ಇಲ್ಲ ನಾವು, dna ಹಂಗೆ ಇದೆ. dna ಮೇಲೆ ಗುಂಪುಗಳಿದೆ, ಹಿಸ್ಟೋನ್ಸ್ ಅಂತ. ಆ ಗುಂಪನ್ನ ನೀವು ಚೇಂಜ್ ಮಾಡ್ಬೋದು. ಹೆಂಗೆ? ಮ್ಯೂಸಿಕ್ಕು, ಆಧ್ಯಾತ್ಮ ಅಂದರೆ ಒಳ್ಳೆ ಮ್ಯೂಸಿಕ್ ಕೇಳಿ, ಕಾಮ ಕೂತ್ಕೊಳ್ಳಿ, ನಿಮ್ಮ ಬ್ರೀದಿಂಗ್ ಕಾನ್ಸಂಟ್, ನೀವೇನು ಮಾಡಬೇಡಿ. ಆಧ್ಯಾತ್ಮ ಕೂತ್ಕೊಳ್ಳಿ, ಸುಮ್ಮನೆ ಕೂತ್ಕೊಳ್ಳಿ, ಯಾರ ಬಗ್ಗೆನೂ ಯೋಚನೆ ಮಾಡಬೇಡಿ, ನಿಮ್ಮ ಉಸಿರನ್ನು ಗಮನಿಸಿ, ರಿಲ್ಯಾಕ್ಸ್ ಆಗಿ ತಲೆಯಿಂದ ಕಾಲುವರೆಗೂ ರಿಲ್ಯಾಕ್ಸ್ ರಿಲ್ಯಾಕ್ಸ್ ರಿಲ್ಯಾಕ್ಸ್. ಅಥವಾ ಓಮ್ ಚಾಂಟಿಂಗಾರು ಮಾಡ್ಬೋದು. ಯಾವ್ಯಾವ ಯಾವ ಧರ್ಮದವರಾರು ಆಗ್ಬೋದು, ಇದಕ್ಕೇನು ಆ ಧರ್ಮ ಇದು ಅಂತೇನಿಲ್ಲ. ನಿಮ್ಮ ಉಸಿರನ್ನು ಗಮನಿಸೋಕ್ಕೆ ಯಾವ ಧರ್ಮ ಆದ್ರೇನು, ನೀವು ಶಿವನ್ನೇ ಪೂಜೆ ಮಾಡಿ ಜೀಸಸ್ನೇ ಮಾಡಿ ಅಲ್ಲ, ಆ ಥರ ಏನಿಲ್ಲ. ಬಿಯಾಂಡ್ ಇದೆಲ್ಲ ಮೀರಿದ್ದಿದು. ಹಾಗಾಗಿ ಸುಮ್ಮನೆ ಕಾಮ ಕೂತ್ಕೊಳ್ಳಿ, ಯಾರ ಬಗ್ಗೆನೂ ಯೋಚನೆ ಮಾಡಬೇಡಿ. ಬೇರೆಯವ್ರ ಬಗ್ಗೆ ನಾನು ಹೇಳಿದೆ, ಫುಡ್ ನಾವು ಒಳ್ಳೆ ಸಾತ್ವಿಕ್ ಫುಡ್ ತಗೋಬೇಕಾಗುತ್ತೆ. ನಿಮಗೆ ಒಳ್ಳೇದಾಗಬೇಕು ಅಂದರೆ ನೀವು ಸಾತ್ವಿಕ್ ಫುಡ್ ತಗೊಳ್ಳೇಬೇಕು. ನೀವು ಬರೀ ಯಾವಾಗಲೂ ಎರಡು ಗಂಟೆ ಮೂರು ಗಂಟೆಗೆ ನಮ್ಮಲ್ಲಿ ಈ ಬೆಂಗಳೂರು I T ಜನದ್ದು ನಾನು ಹೇಳ್ತಾ ಇರೋದು, ಬಿರಿಯಾನಿ ಎಲ್ಲೋ ಸಿಕ್ಕುತ್ತೆ ಅಂತ ಕ್ಯೂಲಿ ನಿಂತಿರ್ತಾರಂತಲ್ಲ, ಆ ಥರ ನೀವು ಹೋಗಿ ನೀವು ಅದನ್ನೆಲ್ಲ ಮಾಡಿದ್ರೆ ನೀವು ಹೇಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ ಒಳ್ಳೆ ಮಗು ಆಗಬೇಕು ಅಂತ? ಅವನು ಮುಂದೆ ಒಬ್ಬ ನಕ್ಸಲೈಟ್ ಆಗ್ಬೋದು, ಡಾಕ್ ಆಗುತ್ತೆ. ಏಕೆಂದರೆ ನಾವು ಏನು ಪ್ರೋಗ್ರಾಮ್ ಮಾಡಿರ್ತೀವಿ ಅದೇ ನಮ್ಮ ಮುಂದೆ ಕಣ್ಮುಂದೆ ಬರೋದು. ಹಾಗಾಗಿ ಪ್ರೆಗ್ನೆನ್ಸಿ ಇದೆಯಲ್ಲ, ಸಂಪೂರ್ಣ ಜವಾಬ್ದಾರಿ ತಾಯಿದು. ಮಕ್ಕಳು ಒಳ್ಳೇದಾಗಬೇಕು ಅಂದರೆ, ಹಾಳಾಗಬೇಕು ಅಂದರೆ, ಇವತ್ತು ಏನಿದೆ ನಮ್ಮ ಮುಂದೆ, ನಾನು ಮಾಡಿರೋದೇ ಅದು. ನಾನು ಏನು ಮಾಡಿದೆ ಅದು ನಮ್ಮ ಕಣ್ಣು ಮುಂದೆ ನಮ್ಮ ಮಕ್ಕಳ ರೂಪದಲ್ಲಿ ಇರುತ್ತೆ. ನಾವು ಕ ಬ್ಲೇಮ್ ಮಾಡೋಂಗಿಲ್ಲ, ನನ್ನ ಮಗ ಹಿಂಗೆ, ನನ್ನ ಮಗ ಹಿಂಗೆ, ನನ್ನ ಮಕ್ಕಳು ಸರಿ ಇಲ್ಲ, ಅವ್ರು ಹಂಗೆ ಮಾಡ್ತಾರೆ ಹಿಂಗೆ, ಏನು ಯಾ don't blame any one. ಕಾರಣ ನೀವೇ ಅದು. ನೀವೇನು ಕಲ್ಚರ್ ಕೊಟ್ಟಿದ್ದೀರಾ, ದೈಹಿಕ, ಮಾನಸಿಕ, ಸಾಮಾಜಿಕ, ಲೈಂಗಿಕ, ಆಧ್ಯಾತ್ಮಿಕ, ಇಷ್ಟು ಕಾಂಪೊನೆಂಟು ಮಕ್ಕಳು ಕೊಟ್ಟರೆ ವಿವೇಕಾನಂದನೂ ಹುಟ್ಬೋದು, ರಾಮಕೃಷ್ಣರು ಹುಟ್ಬೋದು, ಎಲ್ಲ everything is in your hand.
So ಇದು ಗರ್ಭ ಸಂಸ್ಕಾರ ಥರ. ಗರ್ಭಧಾರಣೆ ಆದಾಗ ಒಬ್ಬ ಹೆಣ್ಮಕ್ಳು ಮತ್ತು ಅವಳ ಕುಟುಂಬ ಅವಳಿಗೆ ಯಾವ ಥರ ವಾತಾವರಣ ಕಲ್ಪಿಸಬೇಕು ಮತ್ತು ಅವಳು ಯಾವ ಥರ ತನ್ನ ಹೆಲ್ತನ್ನು, ಬೇರೆ ಬೇರೆ ಥರ ಹೆಲ್ತನ್ನು ಅವಳು ಕಾಪ್ ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರು ಅವರು ಹೇಳಿದರು. ಸೊ ಈ ಎಲ್ಲ ವಿಚಾರಗಳನ್ನ ಹೇಳಿದ್ದಕ್ಕಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ ಮೇಡಮ್. ತುಂಬ thanks ನಿಮಗೆ. ಸೊ ಸ್ನೇಹಿತರೆ, ಇದು family doctor ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರು ಅವರೊಂದಿಗೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಈ ಒಂದು ವಿಚಾರದ ಬಗ್ಗೆ ಕೂಡ ನಿಮ್ಮ ಅನಿಸಿಕೆಗಳೇನಾದರೂ ಇದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮ ಪ್ರಶ್ನೆಗಳಿದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಮುಂದಿನ ಭಾಗದಲ್ಲಿ ಮತ್ತೆ ಮುಂದಿನ ಎಪಿಸೋಡ್ಗಳಲ್ಲಿ ಮತ್ತೊಂದ್ಸಲ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಇದನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇದಕ್ಕಿಂತ ಮುಂಚೆ ನಾನು ಎರಡು ಎಪಿಸೋಡ್ಗಳನ್ನ ಮಾಡಿದ್ದೀನಿ. ಆ ಎಪಿಸೋಡ್ಗಳನ್ನ ಕೂಡ ದಯವಿಟ್ಟು ನೋಡಿ, ಪುರುಷ ಬಂಜೆತನ ಮತ್ತು ಈ ಒಂದು ಹೆರಿಡಿಟರಿ ಕಾಯಿಲೆಗಳ ಬಗ್ಗೆ, ಯಾಕಂದರೆ ಭಾಳಷ್ಟು ಅವೇರ್ನೆಸ್ ಅವಶ್ಯಕತೆ ಇದೆ ಅಂತ ಅನಿಸುತ್ತೆ. ನೋಡ್ತಾರೆ Gaurish Akki Studio, ನೋಡ್ತಾರೆ family doctor ಕಾರ್ಯಕ್ರಮ. ನಮಸ್ಕಾರ.